ಉಚಿತ ಸೌಲಭ್ಯಗಳೆಲ್ಲ ಬರ್ತಾ ಇದೆಯಾ? ಬರೋದು ಒಳ್ಳೇದಾ? ಕೊಡ್ತಾ ಇರೋದು ಒಳ್ಳೇದಾ?
ಕೊಡ್ತಾ ಇರೋದು ಒಳ್ಳೆಯದೇ. ಕೆಲವ್ರಿಗೆ ಅನುಕೂಲ ಆಗ್ತಾ ಇದೆ, ಕೆಲವ್ರಿಗೆ ಅನುಕೂಲ ಆಗ್ತಾ ಇಲ್ಲ. ಅದು ಅವ್ರ ಪ್ರಾಬ್ಲಮ್, ಡಾಕ್ಯುಮೆಂಟ್ಸ್ನಿಂದ ಪ್ರಾಬ್ಲಮ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಉಚಿತವಾಗಿ ಈ ಥರ ಕೊಟ್ಬಿಟ್ರೆ ಅಭಿವೃದ್ಧಿ ಆಗುತ್ತೆ ಅನ್ಸುತ್ತಾ?
ಅಭಿವೃದ್ಧಿ ಇವಾಗ ಕೆಲವ್ರಿಗೆ ಮಿಡ್ಲ್ ಕ್ಲಾಸ್ ಅವ್ರಿಗೆ ತಿಂದೇ ಊಟ ಇಲ್ಲದೆ ಇರೋವ್ರಿಗೆ ಅನುಕೂಲ ಆಗುತ್ತೆ.
ಸರಿ, ಅಲ್ಲ, ಅಂಥವ್ರಿಗೆ ಕೊಟ್ಟಿದ್ರೆ ಒಳ್ಳೇದಾಗ್ತೈತೆ, ಎಲ್ಲರಿಗೂ ಕೊಟ್ಟಿದ್ದು ಒಳ್ಳೇದಾ ಅಂತ?
ಎಲ್ಲರೂ ಕೊಟ್ಟು ಅದು ಒಳ್ಳೇದಂದರೆ ಒಂದ್ಸಲಿ ಒಂದು ಯೋಚನೆ ಮಾಡಿದ್ರೆ ಒಳ್ಳೇದೇ ಅನಿಸುತ್ತೆ, ಒಂದ್ಸಲಿ ಯೋಚನೆ ಮಾಡಿದ್ರೆ ಕೆಟ್ಟದೇ ಅನಿಸುತ್ತೆ.
ಒಂದೇ ಒಂದ್ಸತಿ ಯೋಚನೆ ಮಾಡಿದ್ರೆ.
<laughs> ಒಂದೇ ಒಂದ್ಸಲಿ ಯೋಚನೆ ಮಾಡೋಕ್ಕಾಗಲ್ಲ.
ಸೊ ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ? ಮೋದಿ ವರ್ಸಸ್ 28 ಪಕ್ಷ.
ಮೋದಿ ವರ್ಸಸ್ 28 ವರ್ಷ ಪಾರ್ಟಿಯವರು ಪಕ್ಷಗಳು INDI ಬಂದರೆ ಒಳ್ಳೆಯದು ಅನಿಸುತ್ತೆ.
ಅಲ್ಲ, 28 ಪಕ್ಷ ಅಂದ್ರೆ INDI. ಹಾಂ, ಅಂದ್ರೆ ಮೋದಿ ಅವ್ರು ಇನ್ನೂ ಕೆಲಸ ಮಾಡಿಲ್ಲ ಅನ್ಸುತ್ತಾ?
ಯಾಕಂದರೆ ಅವರವ್ರ ಯೋಜನೆ ಕೆಲಸ ಏನು ದೇಶ ಎಲ್ಲ ಮಾರಿಬಿಟ್ಟಿದ್ದಾರೆ, ಇನ್ನೇನು ಮಾಡಬೇಕು? ಎಲ್ಲ ದೇಶನೇ ಮಾರಿಬಿಟ್ಟಿದ್ದಾರೆ. ರೈಲ್ವೆ ಸ್ಟೇಷನು ಮಾರಿಬಿಟ್ಟಿದ್ದಾರೆ, ಏರ್ಪೋರ್ಟು ಮಾರಿಬಿಟ್ಟಿದ್ದಾರೆ.
ಅಲ್ಲ, ನೀವು ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ, ಯಾವ ರೈಲ್ವೆ ಸ್ಟೇಷನ್ ಮಾರಿದ್ದಾರೆ ಸರ್?
ಅದು ನಾವು ನಿಮ್ಮ ಥರ ಹೇಳಿರೋದೆ, ನಮಗೂ ಡೀಟೇಲ್ಸ್ ಗೊತ್ತಿಲ್ಲ, ಹೇಳ್ತಾರೆ. ಹಾಂ, ಇದು ಯೂಟ್ಯೂಬ್ನಲ್ಲಿ ಮೊಬೈಲ್ನಲ್ಲಿ ಎಲ್ಲ ಹೇಳ್ಕೊಳ್ತಾರಲ್ಲ, ಅದು ನಾನು ನೋಡಲಿಲ್ಲ, ಯಾರೋ ಹೇಳಿದ್ರು ನಮಗೆ ಅಷ್ಟೆ.
ವಾಟ್ಸಪ್ಪಲ್ಲಿ ಬಂದಿದೆ ಆ ಥರ ಅಂತ.